ನಮ್ಮ ಗೋಶಾಲೆನಲ್ಲಿ ಈಗ ಒಂದು 28 ತಳಿಗಳ ಗಂಟ ನಾವು ಇದನ್ನ ಕಲೆಕ್ಟ್ ಮಾಡಿದ್ದೀವಿ. ಹಂಗೆ ಅನ್ನೋ ಕಾಡು ಜನಗಳು ಸಾಕುವಂಥ ತಳಿ ಇದು. ವ್ಯವಸಾಯಕ್ಕೂ ಚೆನ್ನಾಗಿ ಮಾಡುತ್ತೆ. ಮತ್ತು ಹಾಲು, ಇದ್ರದ್ದು ಹಾಲು ತುಂಬ ಪರಿಮಳ, ಸೆಂಟು ನಾವು ಯಾವ ಥರ ಸ್ಪ್ರೇ ಮಾಡ್ತೀವಿ ಆ ರೀತಿ ಹಾಲು ಇದ್ರದ್ದು ಪರಿಮಳ ಇರುತ್ತೆ. ಮನೆಗೆ ಸಾಕೋಣಂಥವ್ರಿಗೆ ಒಳ್ಳೆ ತಳಿ ಇದು. ದಿನಕ್ಕೊಂದು 8 ಲೀಟ್ರ್ ಹಾಲು ಕೊಡುತ್ತೆ. ಪ್ರಪಂಚದಲ್ಲೇ ಅತ್ಯಂತ ಮೆಡಿಸಿನಲ್ ಪ್ರಾಪರ್ಟಿ ಹಾಲು ಯಾವ್ದಾದ್ರು ಆಯುರ್ವೇದಿಕ್ ಬಳಕೆ ಆಗ್ತಾ ಇದೆ ಅಂದರೆ ವೇಚೂರ್ ತಳಿ. ಬಹಳ ವಿರಳವಾಗಿರೋ ತಳಿಗಳಲ್ಲಿ ಇವತ್ತು ನಶಿಸಿ ಹೋಗ್ತಾ ಇದೆ ಭಾರತೀಯ ದೇಶಿ ತಳಿ ಅನ್ನೋದ್ರಲ್ಲಿ ವೇಚೂರ್ ತಳಿ ಸಹ ಒಂದು ಸರ್. ಕಾಸರಗೋಡು ವಿಶೇಷ ತಳಿ ಬಹಳ ವಿಶೇಷ ಇದು. ಇದು ಆಯುರ್ವೇದಿಕ್ ಪರ್ಪಸ್ಗಾಗಿ ಸಾಕುವಂಥ ತಳಿ. ಇದು ಭಾರತದಲ್ಲಿ ಬರೀ 5 ಇರೋದು, ಅಷ್ಟೊಂದು ವಿಶೇಷ ಇದು. ಒರಿಜಿನಲ್ ಸ್ವರ್ಣ ಕಪಿಲ ಪುಂಗನೂರು ಅಂದ್ರೆ ಈ ರೀತಿ ಇರುತ್ತೆ. ಇದು ಹಾಲು ಕೊಡುವಂಥ ತಳಿ, ವ್ಯವಸಾಯಕ್ಕಾಗಲ್ಲ. ಇದು ಕನಿಷ್ಠ ಅಂದ್ರೆ ನಿಮ್ಗೆ ಒಂದು 15-16 ಲೀಟ್ರ್ ಹಾಲು ಕೊಡ್ತವೆ. ಹಾಲು ನಿಮ್ಗೆ ದಿನಕ್ಕೆ ಒಂದು 12ರಿಂದ 18 ಲೀಟ್ರ್ ಹಾಲು ಕೊಡುತ್ತೆ. ನನ್ನ ಹತ್ರ ಇರೋದು ಈಗ 19 ಲೀಟ್ರ್ ಹಾಲು ಕೊಡ್ತಾ ಇದೆ. ಇದು ಗಂಗಾ ನದಿ ತೀರದಲ್ಲಿ ಯಾವ್ಯಾವ ಹಸುಗಳು ಇರ್ತಾವೋ ಅದು ಗಂಗಾ ತೀರ ಅಂತಾರೆ. 14ರಿಂದ ಒಂದು 16 ಲೀಟ್ರ್ ಕೊಡುತ್ತೆ ಸರ್ ಒಂದು ದಿನಕ್ಕೆ. ಬೆಳಗ್ಗೆ ಒಂದು 7, 7:30, ಸಂಜೆ ಒಂದು 6.5 ಲೀಟ್ರ್ ಹಾಲು ಕೊಡುತ್ತೆ. ಪಂಜಾಬ್ ಮತ್ತು ಹರಿಯಾಣ ಭಾಗದಲ್ಲಿ ಸಿಗುತ್ತೆ. ಒಳ್ಳೆ ಹಾಲು ಕೊಡುವಂಥ ತಳಿ. ದಿನಕ್ಕೆ ನಿಮ್ಗೆ ಒಂದು 14ರಿಂದ 18 ಲೀಟರ್ ಗಂಟ ಕರೆದಿದೆ. ಮೊನ್ನೆ ಹರಿಯಾಣ ಕಾಂಪಿಟೇಷನಲ್ಲಿ 22 ಲೀಟರ್ ಕರೆದಿದೆ. ಸಾಯಿವಲಲ್ಲಿ ಕಪಿಲ ಸರ್ ಇದು. ಎಲ್ಲೇ ನೋಡಿ ಸಂಪೂರ್ಣ ಕಪ್ಪು. ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಬೇಗೂರು ಶ್ರೀಕೃಷ್ಣ ಗೋಶಾಲೆ ಮೇಂಟೈನ್ ಮಾಡ್ತಾ ಇದ್ದೀನಿ. ನಮ್ಮ ಗೋಶಾಲೆ ಬಂದು ಬೆಂಗಳೂರು ಜಿಲ್ಲೆನಲ್ಲೇ ಇರೋದು. ಎಲೆಕ್ಟ್ರಾನಿಕ್ ಸಿಟಿ ಮಾರ್ಗ ಮಧ್ಯನಲ್ಲಿ ಬೇಗೂರು ಅನ್ನೋ ಗ್ರಾಮ ಬರುತ್ತೆ. ದೇಶಿ ಗೋತಳಿಗಳು ಮುಂಚೆ 75 ಇದ್ದು 73 ಇತ್ತು ಅಂತ ಹೇಳ್ತಿದ್ರು. ಈಗ ಪ್ರಸ್ತುತ ಒಂದು 33ರಿಂದ 35 ಸಂಖ್ಯೆಗೆ ಬಂದ್ಬಿಟ್ಟಿದೆ. ಅಂತ ಅಳಿವಿನಂಚಿನಲ್ಲಿರೋ ನಮ್ಮ ದೇಶಿ ತಳಿಗಳಲ್ಲಿ ನಮ್ಮ ಗೋಶಾಲೆನಲ್ಲಿ ಈಗ ಒಂದು 28 ತಳಿಗಳ ಗಂಟ ನಾವು ಇದನ್ನ ಕಲೆಕ್ಟ್ ಮಾಡಿದ್ದೀವಿ. ಇದು ನಮ್ಮ ಮಹಾರಾಷ್ಟ್ರದ ದೇಶಿ ತಳಿ, ಡಾಂಗಿ ತಳಿ ಅಂತ. ಡಾಂಗಿ ಜನಾಂಗದವರು ಮಹಾರಾಷ್ಟ್ರದಲ್ಲಿ ಸಾಕೋದ್ರಿಂದ ಡಾಂಗಿ ಅಂತ ಹೇಳ್ತಾರೆ, ಡಾಂಗಿ ತಳಿ ಅಂತ. ಇದ್ರದ್ದು ವಿಶೇಷತೆ ಏನು ಅಂದ್ರೆ ಸ್ಕಿನ್ ಟೆಕ್ಸ್ಚರ್ ನೋಡ್ಬೋದು, ಕಪ್ಪು ಬಿಳಿ ಕಪ್ಪು ಬಿಳಿ ಪ್ಯಾಚುಗಳು ಎಲ್ಲಿಂದ ಎಲ್ಲಿಗೆ ನೋಡ್ರು ಒಂದೇ ಥರ ನೋಡೋಕೆ HF ಥರ ನೋಡ್ಲಿಕ್ಕೆ. ಗೋಪುರ ಇಲ್ಲ ಅಂದ್ರೆ ಯಾರಾದ್ರೂ ನೋಡ್ರೆ ಇದೇನಪ್ಪ HF ಹಸು ಅಂತಾರೆ. ಇದು ಪ್ರಾಚೀನ ತಳಿ ಡಾಂಗಿ ಅನ್ನೋದು. ಯಾವುದೇ ಮಿಕ್ಸಿಂಗು ಇನ್ನೊಂದು ಗಿರು ಸಾಹಿವಾಲ್ ಕ್ರಾಸ್ ಆಯಿತು, ತಾರ್ಪರ್ಕರ್ ಕ್ರಾಸ್ ಆಯಿತು, ಆ ಥರ ಮಿಶ್ರಣ ತಳಿ ಇಲ್ಲ. ಶುದ್ಧ ನಮ್ಮ ಕಡೆ ಹಳ್ಳಿಕಾರ್ ಏನು ಪ್ರಾಚೀನ ತಳಿ ಇದೆ ಅದೇ ರೀತಿ ಡಾಂಗಿ ತಳಿ ಅಂತ. ಮಹಾರಾಷ್ಟ್ರದಲ್ಲಿ ಕಾಡು ಪ್ರದೇಶ, ಒಳ್ಳೊಳ್ಳೆ ಗುಡ್ಡಗಾಡು ಪ್ರದೇಶಗಳಿರ್ತವೆ. ಅಂಥ ಜಾಗದಲ್ಲಿ ಡಾಂಗಿ ಅನ್ನೋ ಕಾಡು ಜನಗಳು ಸಾಕುವಂಥ ತಳಿ ಇದು. ವ್ಯವಸಾಯಕ್ಕೂ ಚೆನ್ನಾಗಿ ಮಾಡುತ್ತೆ. ಮತ್ತು ಹಾಲು, ಇದ್ರದ್ದು ಹಾಲು ತುಂಬ ಪರಿಮಳ, ಸೆಂಟು ನಾವು ಯಾವ ಥರ ಸ್ಪ್ರೇ ಮಾಡ್ತೀವಿ ಆ ರೀತಿ ಹಾಲು ಇದ್ರದ್ದು ಪರಿಮಳ ಇರುತ್ತೆ. ಮನೆಗೆ ಸಾಕೋಣಂಥವ್ರಿಗೆ ಒಳ್ಳೆ ತಳಿ ಇದು. ದಿನಕ್ಕೊಂದು 8 ಲೀಟ್ರ್ ಹಾಲು ಕೊಡುತ್ತೆ. ಭಾಳ ಉತ್ಕೃಷ್ಟವಾಗಿರುತ್ತೆ. ನೀವು ಮೈ ಮುಟ್ಟು ನೋಡ್ಬೋದು ಯಾವ ರೀತಿ ಒಳ್ಳೆ ಜೇನುತುಪ್ಪದ ಮೇಣ ಇದ್ದಂಗೆ ಇರುತ್ತೆ ಇದ್ರದ್ದು. ಎಂಥ ಮಳೆ ಬಂದರೂ ತಡಿಲಿಕ್ಕೆ ಈ ಥರ ವಿಶೇಷ ಸ್ಕಿನ್ ಟೆಕ್ಸ್ಚರ್ ಇದಕ್ಕಿದೆ. ಬರೋ ನೀರು ಹಂಗೆ ಜಾರತ್ತೆ, ಒಂದು ಡ್ರಾಪ್ ಕೂಡ ಒಳಗಡೆ ಎಳೆಯಲ್ಲ ಇದು.
ಅದೊಂದು ವಿಶೇಷ ಡಾಂಗಿ ತಳಿಗೆ. ಡಾಂಗಿ ತಳಿ ಬಂದು ಸರ್, ಹಾಲು ಕರೆಯೋ ಹಸುಗಳು ಸ್ವಲ್ಪ ಚಿಕ್ಕದಾಗಿರುತ್ತೆ ನೋಡಲಿಕ್ಕೆ, ಗಂಡು ಮಾತ್ರ ಭಾಳ ದೊಡ್ಡದಾಗಿ ಬರುತ್ತವೆ. ಯಾಕಂದರೆ ಇದು ವ್ಯವಸಾಯಕ್ಕೆ ಚೆನ್ನಾಗಿರೋದ್ರಿಂದ ಆ ಥರ ಬರುತ್ತೆ. ಹೆಣ್ಣು ಹಸುಗಳು ಇದರಲ್ಲಿ ಒಂದಿಷ್ಟು ಬರುತ್ತೆ, ಒಂದು 4 ಅಡಿ 4.5 ಅಡಿ. ಸೊ ನೋಡೋಕೆ ಸಿಂಪಲ್ ಆಗಿರುತ್ತೆ, ಒಳ್ಳೆ ಹಾಲು ಕೊಡ್ತವೆ ಸರ್. ಇದು ಭಾಳ ಶಾರ್ಟ್ ತಳಿ. ಪ್ರಪಂಚದಲ್ಲೇ ಅತ್ಯಂತ ಮೆಡಿಸಿನಲ್ ಪ್ರಾಪರ್ಟಿ ಹಾಲು ಯಾವ್ದಾದ್ರು ಆಯುರ್ವೇದಿಕ್ ಬಳಕೆ ಆಗ್ತಾ ಇದೆ ಅಂದ್ರೆ ವೇಚೂರ್ ತಳಿ. ಇದ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ 500 ಹಸುಗಳನ್ನ ಕಡಿಮೆ ಬಂದ್ಬಿಟ್ಟಿದೆ. ವೇಚೂರ್ ತಳಿ ಇವತ್ತು ಭಾಳ ವಿರಳಾಗೋಗಿದೆ. ಕೇರಳದಲ್ಲಿ ಇವತ್ತೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಅಲ್ಲೆಲ್ಲ ಕಸಾಯಖಾನೆಗಳು ಜಾಸ್ತಿ ಆಗಿ ಇದೆಲ್ಲ ಚಿಕ್ಕ ಹಸುಗಳು ಏನು ಕೆಲ್ಸಕ್ಕೆ ಬರಲ್ಲ, ಎಲ್ಲ HF Jersey ಬಂದು ಈ ತಳಿಗಳೆಲ್ಲ ಖಾಲಿಯಾಗಿ ಹೋಗಿದೆ, ರೈತರು ಸಾಕವ್ರೇ ಇಲ್ಲ. ನಾನು ಇದನ್ನು ಅಲ್ಲಿ ಕೆಲವರು ಬ್ರಾಹ್ಮಣರು ಪೂಜೆ ಮಾಡೋರ ಮನೆಯಲ್ಲಿ ಕಲೆಕ್ಟ್ ಮಾಡೋಣ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಒಂದೊಂದು ಹಸು ತಂದು 3 ಹಸು ತಂದು ಇವತ್ತು ಸೇರಿಸ್ಕೊಂಡಿದ್ದೀನಿ. ಈ ತಳಿನ ಇವತ್ತು 500 ಗನ ಕಡಿಮೆ ಇದೆ. ಇದ್ರ ವಿಶೇಷತೆ ತುಂಬ ಸಾಧು ಗುಣ, ಮನೆಗಳ ಮಕ್ಕಳು ಮರಿ ಎಲ್ಲ ಇದ್ರ ಹಾಲು ಸೇವಿಸಿದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಅತ್ಯಧಿಕ ಪ್ರೋಟೀನ್ ಅಂಶ ಇರುತ್ತೆ. ಇದ್ರ ಗೋಮೂತ್ರ ನಿಮ್ಗೆ 200 ಕಾಯಿಲೆ ಬರಲ್ಲ. ದೇಸಿ ಹಸು ಆಗಿರೋದ್ರಿಂದ ಈ ಥರ ಬೆನ್ನು ಗೋಪುರ ಎಲ್ಲ ಬೆಳಗ್ಗೆ ಎದ್ದು ಸವರ್ತಾ ಇದ್ರೆ BP ಬರಲ್ಲ. 100% BP ಇರೋರಿಗೆ ಇದನ್ನೊಂದು 5 ನಿಮಿಷ ಬೆನ್ನ ಮೇಲೆ ಕೈ ಸವರಿಸಿ ನೀವು ಆಮೇಲೆ ಚೆಕ್ ಮಾಡಿ, ಅದನ್ನ ಪ್ರೂವ್ ಸಹ ಮಾಡಿದ್ದಾರೆ. ಅಂಥ ಉತ್ಕೃಷ್ಟ ತಳಿ, ಭಾಳ ವಿರಳವಾಗಿರೋ ತಳಿಗಳಲ್ಲಿ ಇವತ್ತು ನಶಿಸಿ ಹೋಗ್ತಾ ಇದೆ ಭಾರತೀಯ ದೇಶಿ ತಳಿ ಅನ್ನೋದ್ರಲ್ಲಿ ವೇಚೂರ್ ತಳಿ ಸಹ ಒಂದು ಸರ್. ವೇಚೂರ್ ತಳಿಗಳಲ್ಲಿ ನಿಮಗೆ ನಾರ್ಮಲ್ ಆಗಿ 2 ಬಣ್ಣ ಬರುತ್ತೆ. ಒಂದು ಈ ಥರ ಬಿಸ್ಕೆಟ್ ಕಲರ್ ಅಥವಾ ಸ್ವಲ್ಪ ಕೆಂಪು ಕಲರ್ ಅನ್ಬೋದು. ಇನ್ನೊಂದು ಇದು ಬಿಟ್ಟರೆ ಸ್ವಲ್ಪ ಬಿಳಿ ಅಥವಾ ಬಾದಾಮಿ ಹಾಲು ಕಲರ್ ಥರ ಒಂದು ಬರುತ್ತೆ. ಭಾಳ ವಿಶೇಷ ತಳಿ. ದಿನಕ್ಕೆ ನಿಮಗೆ 1.5ರಿಂದ 2 ಲೀಟ್ರ್ ಕೊಡುತ್ತೆ. ಬೆಳಗ್ಗೆ 1 ಲೀಟ್ರ್, ಸಂಜೆ 1 ಲೀಟ್ರ್ ಹಾಲು ಕೊಡುತ್ತೆ. ರೋಗ ನಿರೋಧಕ ಶಕ್ತಿ ಅತಿ ಹೆಚ್ಚು ಹೊಂದಿರುತ್ತೆ ಇದು. ಎಷ್ಟೇ ಮಳೆ ಬರಲಿ, ಕೇರಳನಲ್ಲಿ ನೀವು ನೋಡ್ಬೋದು ಸೈಕ್ಲೋನು, ಜಿಟಿ ಮಳೆ ಬಂದ್ಕೊಂಡೇ ಇರುತ್ತೆ. ಅಂತ ಮಳೆನಲ್ಲೂ ಇದು ಮೇಯ್ಕೊಂಬಂದು ರೈತರ ಮನೆಗಳಿಗೆ, ಓನರ್ಗಳಿಗೆ ಅಂತ ಹಾಲು ಕೊಡುತ್ತೆ. ಕಾಯಿಲೆ ಅನ್ನೋದೇ ಇದಕ್ಕೆ ಬರಲ್ಲ ಸರ್. ಭಾಳ ರೋಗ ನಿರೋಧಕ ಶಕ್ತಿ ಜಾಸ್ತಿ, ಒಳ್ಳೆ ಉತ್ಕೃಷ್ಟವಾಗಿರುತ್ತೆ ಇದ್ರ ಹಾಲು. ಮತ್ತೆ ಇದ್ರದ್ದು ಇನ್ನೊಂದು ವಿಶೇಷತೆ ಏನಂದ್ರೆ, ನೀವು ಹಾಲು ಕಾಯಿಸಿ ಮೊಸರು ಮಾಡಿದ್ಮೇಲೆ ಮೊಸರು ಎತ್ಕೊಂಡು ಅಕ್ಕಿನಲ್ಲಿ ಹಾಕಿ ಹಿಂಗೆ ಕಿವುಚ್ತೀವಲ್ಲ ಮೊಸರದು ಅನ್ನ ಮಾಡಿದಾಗ, ಆ ಅನ್ನದಲ್ಲಿ ಹಿಂಗೆ ಅಂದ್ರೆ ನಿಮ್ಗೆ ಬೆಣ್ಣೆ ಬರುತ್ತೆ. ಬಿಳಿ ಬಿಳಿ ಅರ್ಶಿನ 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 ಬರುವಂಥ ತಳಿ ಇದು. ಬೇಕಾದ್ರೆ ಅದನ್ನ ನೀವು ಯಾವಾಗಾರು ಟ್ರಯಲ್ ಮಾಡಿ ನೋಡೋಣ ಬನ್ನಿ, ನಮ್ಮ ಮನೇಲಿ ಮಾಡಿಸೋಣ. ಭಾಳ ವಿಶೇಷ ಇದು, ತುಂಬ ಚೆನ್ನಾಗಿರುತ್ತೆ ಹಾಲು ಮೊಸರು ಮನೆಗೆ ಬಳಕೆ ಮಾಡ್ಲಿಕ್ಕೆ. ಒಳ್ಳೆ ಫ್ಯಾಟ್ ಇರುತ್ತೆ, ಒಂದು 6% ಮೇಲೆ ಇರುತ್ತೆ ಇದ್ರಲ್ಲಿ ಫ್ಯಾಟು. ಏನಪ್ಪ ಇದು ಇಷ್ಟೊಂದು ಚಿಕ್ಕದಾಗಿದೆ ಹಸು ಅನ್ಕೊಂಡಿರ್ಬೋದು. ಇದು ನಮ್ಮ ಕೇರಳ ಭಾಗದ ಕಾಸರಗೋಡು ತಳಿ. ಮುಂಚೆ ನಮ್ಮ ಕಾಸರಗೋಡು ಜಿಲ್ಲೆ ಮಂಗಳೂರಿಗೆ ಸಮೀಪದಲ್ಲೇ ಇತ್ತು, ಸೇರ್ಕೊಂಡಿತ್ತು ಕರ್ನಾಟಕಕ್ಕೆ. ಈಗ ಪ್ರಸ್ತುತ ಕೇರಳಕ್ಕೆ ಸೇರ್ಕೊಂಡ್ಬಿಟ್ಟಿದೆ. ಕಾಸರಗೋಡು ವಿಶೇಷ ತಳಿ ಭಾಳ ವಿಶೇಷ ಇದು. ಇದು ಆಯುರ್ವೇದಿಕ್ ಪರ್ಪಸ್ಗಾಗಿ ಸಾಕುವಂಥ ತಳಿ. ಹಾಲು ಭಾಳ ಗಟ್ಟಿಯಾಗಿರುತ್ತೆ. ನಿಮ್ಗೆ ಒಂದು ದಿನಕ್ಕೆ ಒಂದು 1.5ರಿಂದ 2 ಲೀಟ್ರ್ ಹಾಲು ಕೊಡುತ್ತೆ. ಕಾಸರಗೋಡು ತಳಿ ಬಂದು ಇದ್ರಲ್ಲಿ ಮುಖ್ಯವಾಗಿ ಇದ್ರಲ್ಲಿ ಬರೋ ತುಪ್ಪ ಬಂದು ಆಯುರ್ವೇದಿಕ್ಗೆ ಅಲ್ಲಿರೋ ಪ್ರಾಚೀನ ಪದ್ಧತಿಯಿಂದ ಈಗೇನು ಆರ್ಯ ಕೊಟ್ಟಕಾಲು ಅವೆಲ್ಲ ಇದೆ, ಅವರೆಲ್ಲ ಇದು ಮತ್ತೆ ಈ ವೇಚೂರು ತಳಿ ತುಪ್ಪಗಳದ್ದೇನೆ ಬಳಕೆ ಮಾಡ್ಕೊತಾರೆ. ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಅಲ್ಲೆಲ್ಲ ಗುಡ್ಡಗಾಡು ಅರಣ್ಯ ಪ್ರದೇಶಗಳಿರುತ್ತೆ, ಕಾಡು ಗುಡ್ಡ ಎಲ್ಲ ನೀವು ನೋಡಿರ್ತೀರ ಕಾಸರಗೋಡು ಕೇರಳನೆಲ್ಲ. ಎಂಥ ಗುಡ್ಡಗಾಡು ಎಂಥ ಮಳೆ ಇರಲಿ ಹತ್ತಿ ಇಳಿಯತ್ತೆ, ಮೇಯ್ಕೊಂಬರುತ್ತೆ. ಒಳ್ಳೆ ಉತ್ಕೃಷ್ಟ ಹಾಲು ಕೊಡುವಂಥದ್ದು. ಅಂದರೆ ಮನೆಗೆ ಎಷ್ಟು ಬೇಕೋ ಅಷ್ಟೇ ಸಿಗೋದು. ನಾವು ಹೈನುಗಾರಿಕೆ ಮಾಡ್ತೀವಿ, ಲಾರ್ಜ್ ಸ್ಕೇಲಲ್ಲಿ ಮಾಡ್ತೀವಿ, ಮಾರ್ತೀವಿ ಅನ್ನೋದಕ್ಕೆ ಆಗಲ್ಲ. ಮನೆ ಮಟ್ಟಕ್ಕೆ ಚಿಕ್ಕದಾಗಿರುತ್ತೆ. ಪುಂಗನೂರು ಹಸುಗಳು ನೀವು ಸುಮ್ಮನೆ ಲಕ್ಷಾಂತರ ರೂಪಾಯಿ ಕೊಡೋಬೋದು, ಇಂಥ ಹಸುನು ಸಾಕ್ಬೋದು. ಇದು ನಿಮ್ಗೆ ದಿನಕ್ಕೆ 1.5ರಿಂದ 2 ಲೀಟ್ರ್ ಹಾಲು ಕೊಡುವಂಥ ತಳಿ. ಕಾಸರಗೋಡು ವಿಶೇಷತೆ ಏನಂದರೆ ನೋಡಿ, ಇದು ಆದಷ್ಟು ಕಪ್ಪು ಬಣ್ಣ ಬರುತ್ತೆ, ಗಂಗೆ ತೋಲು ಒಂದು 2 ಇಂಚ್ ಇರುತ್ತೆ, ಕೊಂಬು ಸೀದಾ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸ್ವಲ್ಪ ಬರುತ್ತೆ. ಒಳ್ಳೆ ವಿಶೇಷ ತಳಿ ಸರ್ ಇದು. ನಮ್ಮ ಶ್ರೀಕೃಷ್ಣ ಗೋಶಾಲೆನಲ್ಲಿ ಸ್ಪೆಷಲ್ಲು ಪುಂಗನೂರು ತಳಿ, ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರು ಸಾಕಿರೋ ತಳಿ ಇದೆ. ಈ ನಡುವೆ ರೀಸೆಂಟಾಗಿ ಅವರು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿ ಕರು ಎಲ್ಲ ಅಪ್ಲೋಡ್ ಮಾಡಿದರು. ಇದ್ರ ವಿಶೇಷತೆ ಏನು ಅಂದರೆ ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಹಾಲು ಕೊಟ್ಟಿರುವಂಥ ತಳಿ ಇದು. ಇನ್ನೊಂದು ವೆರೈಟಿ ಏನಂದರೆ ಇದರಲ್ಲಿ ಅದರಿಂದನೇ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಪ್ರತಿ ಶುಕ್ರವಾರ ಈ ತಳಿನಲ್ಲಿ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪ್ರಪಂಚದಲ್ಲಿ ಇದೊಂದು 2,000ರಿಂದ 2,500 ಹಸು ಬಂದಿದೆ. TTD Tirupati ಅವ್ರ ಹತ್ರನೇ 250 ಹಸು ಇದೆ ಈ ತಳಿಗಳದ್ದು. ಅವರು ಒಂದು ಯೂನಿವರ್ಸಿಟಿನೇ ಮಾಡಿದ್ದಾರೆ, ಒಂದು 500 ಎಕರೆ ಮಾಡಿದ್ರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ಅದರಲ್ಲಿ ಇದು ನಮ್ಮ ಭಾರತದಲ್ಲೇ 5 ಇರೋದು ಸ್ವರ್ಣ ಕಪಿಲ ಅಂತ ಪುಂಗನೂರಲ್ಲಿ. ಇದ್ರ ವಿಶೇಷತೆ ಏನು ಅಂದರೆ ನೋಡಿ, ಮೈ ಬಣ್ಣ ಏನಿದೆ ಒಂಬಣ್ಣ ನೋಡಿ, ಇದ್ರದ್ದು ತಲೆ ಬಣ್ಣ ಆಗಲಿ, ಕಣ್ಣಿನ ರೆಪ್ಪೆ ಆಗಲಿ, ಮೂತಿ ಆಗಲಿ, ಕಾಲ್ಗೆ ವರ್ಷ ನೋಡಿ ಏನು ಬಣ್ಣ ಇದೆ ಅದೇ ಬಣ್ಣ ಇದೆ. ಇದು ಭಾರತದಲ್ಲಿ ಬರೀ 5 ಇರೋದು, ಅಷ್ಟೊಂದು ವಿಶೇಷ ಇದು. ಒರಿಜಿನಲ್ ಸ್ವರ್ಣ ಕಪಿಲ ಪುಂಗನೂರು ಅಂದರೆ ಈ ರೀತಿ ಇರುತ್ತೆ. ಇದು ನಮ್ಮ ರಾಜಸ್ಥಾನ ತಳಿನ ರಾಟಿ ಅಂತಾರೆ. ಇದು ಬಂದು ತಾರ್ಪರ್ಕರು ಮತ್ತೆ ನಮ್ಮ ಸಾಹಿವಾಲ್ ಹಸುವಿನ ಸಮ್ಮಿಶ್ರ ಸಂಕೀರ್ಣ ಆಗಿರೋ ತಳಿ. ಇದು ಒಂದು ಸುಮಾರು ಒಂದು 500-600 ವರ್ಷದ ಹಿಂದೆ ಆಗಿರುವಂಥದ್ದು. ಇದು ಹಾಲು ಕೊಡುವಂಥ ತಳಿ, ವ್ಯವಸಾಯಕ್ಕಾಗಲ್ಲ. ಇದು ಕನಿಷ್ಠ ಅಂದ್ರೆ ನಿಮ್ಗೆ ಒಂದು 15-16 ಲೀಟ್ರ್ ಹಾಲು ಕೊಡ್ತವೆ. ನೀವು ಚೆನ್ನಾಗಿ ಸಾಕಿ ಮುತುವರ್ಜಿ ಮಾಡ್ತೀರಾ ಅಂದ್ರೆ ನಿಮ್ಗೆ 17-18 ಲೀಟ್ರ್ ಸಹ ಕೊಡ್ತಾ ಇದ್ದಾವೆ. ಮಿನಿಮಮ್ ಇದು 12 ಲೀಟ್ರ್ ಮೇಲೇ ಕೊಡೋದು ರೈತರು. ನಾವು ಅದೇ ನಿಮ್ಗೆ ಎಲ್ಲೋದ್ರೂ ನಾನು ಅದೇ ವಾದ ಮಾಡೋದು, HF Jersey ಯಾಕೆ ಹೋಗ್ತೀರಾ, ದೇಸಿ ತಳಿಗೆ ಬನ್ನಿ, ನಿಮ್ಗೇನು 15 ಲೀಟ್ರ್ ಬೇಕಾ ಕರೆಯುವಂಥ ತಳಿ ನಾನು ಕೊಡಿಸ್ತೀನಿ. ನೀವು ನಂಬಬೇಡ ನಂಬಲಿಲ್ಲ ಅಂದರೆ ನಮ್ಮ ಬೇಗೂರು ನಮ್ಮ ಗೋಶಾಲೆಗೆ ಬನ್ನಿ, ನಿಮ್ಮ ಮುಂದೆನೇ ನೀವೇ ಕರ್ಕೊಳ್ಳಿ. ಬೆಳಗ್ಗೆ ಸಂಜೆ ಒಂದಿನ ಅಲ್ಲ 3 ದಿನ ಕರೆದು ನೋಡಿ, ನಿಮ್ಗೆ ಇಷ್ಟ ಆದ್ರೇ ಈ ಥರ ನಮ್ಗೆ ಯಾಕಪ್ಪ ಇಂಥ ದೇಸಿ ತಳಿ ಬೇಕು ಅಂದಾಗ ನೀವು ತಗೊಂಡೋಗಿ. ಆ ಮಾಹಿತಿ ನಾನು ರೈತರಿಗೆ ಕೊಡ್ತೀನಿ. ಮತ್ತು ಇದ್ರಲ್ಲಿ ಬರೋದು ಗಂಜಲ ಮತ್ತು ಸಗಣಿ ಜೀವಾಮೃತ ಮಾಡ್ಕೊಬೋದು ನೀವು. HF Jersey ಹಸುಗಳಲ್ಲಿ ಜೀವಾಮೃತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹಸು ಇಟ್ಕೊಂಡ್ರೆ 30 ಎಕರೆ ವ್ಯವಸಾಯ ಮಾಡ್ಬೋದು. ಆದ್ದರಿಂದ ದೇಸಿ ತಳಿಗಳು ಸಾಕಿ ರೈತರಿಗೂ ಒಳ್ಳೇದಾಗಲಿ, ಸಮಗ್ರ ಜನರಿಗೂ ಅದ್ರ ತಿಂದ ನಾವು ಏನೋ ಆಹಾರ ಇವತ್ತು ಉತ್ಪಾದನೆ ಮಾಡ್ತಾ ಇದೀವಿ. ಅಕ್ಕಿ, ರಾಗಿ, ಗೋಧಿ, ಸಜ್ಜೆ, ನವಣೆ ಏನೇ ಇರ್ಬೋದು, ದೇಸಿ ತಳಿ ಗೊಬ್ಬರ ಬಳಸಿ, ಯೂರಿಯಾ DAP ಮಿತವಾಗಿ ಬಳಕೆ ಮಾಡಿ, ಆದಷ್ಟು ಮಾಡ್ರೋ ಹೋದ್ರೆ ಇನ್ನೂ ಒಳ್ಳೇದೇ. ಹಂತ ಹಂತವಾಗಿ ಕಡಿಮೆ ಮಾಡಿ ದೇಶೀಯವಾಗಿ ಗೋಮಯದಿಂದ ಮಾಡಿ ಅಂತೇಳಿ ಸಲಹೆ ಕೊಡ್ತೀನಿ ಸರ್. ಸಾಹಿವಾಲ್ ಬಂದು ಕೆಂಪು ಬಣ್ಣ ಬರುತ್ತೆ, ತಾರ್ಪರ್ಕರ್ ಬಂದು ಪ್ಯೂರ್ ವೈಟ್ ಬರುತ್ತೆ. ಆದ್ರಿಂದ ಜಿಂಕೆ ಕಲರ್ ಥರ ಕೆಂಪು ಬಿಳಿ ಮಿಶ್ರಿತವಾಗಿ ಅಲ್ಲಲ್ಲ ಚುಕ್ಕೆ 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 ಇರುತ್ತೆ. ಅದು ಒಂದು ವಿಶೇಷತೆ ಇದು. ಇದರಲ್ಲಿ ಕೆಲವೊಂದು ಹಸುಗಳು ಯಾವುದೋ ಒಂದೊಂದು ಹಸು ಬಂದು ಸ್ವಲ್ಪ ಅಲ್ಲಲ್ಲ ಕಪ್ಪು ಚುಕ್ಕೆ ಸಹ ಬರುತ್ತೆ. ಇದು ನಮ್ಮ ಭಾರತೀಯ ದೇಶಿ ಶುದ್ಧ ದೇಶಿ ತಳಿನಲ್ಲಿ ಇದೊಂದು ತಾರ್ ಪಾರ್ಕರ್ ಜಾತಿ ತಳಿ ಅಂತ. ತಾರ್ ಪಾರ್ಕರ್ ಅಂದ್ರೆ ತಾರ್ ಅಂದ್ರೆ ತಾರ್ ಮರುಭೂಮಿ, ತಾರ್ ಮರುಭೂಮಿನಲ್ಲಿರೋದ್ರಿಂದ ತಾರ್ ಪಾರ್ಕರ್ ಅಂತ ಕರೀತಾರೆ. ತಾರ್ ಪಾರ್ಕರ್ ನಿಮ್ಗೆ ಅಲ್ಲಿ ರಾಜಸ್ಥಾನ ಮರುಭೂಮಿನಲ್ಲಿ ನೋಡ್ಬೋದು, ಬಿಸಿಲು 50-55 ಡಿಗ್ರಿ ಇರುತ್ತೆ. ಚಳಿಗಾಲ ಬಂದರೆ -2 -5 ಬರುತ್ತೆ. ಆ ತಾರ್ ಮರುಭೂಮಿನಲ್ಲಿ ದಿನಕ್ಕೆ 40ರಿಂದ 50 ಕಿಲೋಮೀಟರ್ ಓಡಾಡ್ಕೊಂಡು ಮೇಯುವಂಥ ಶಕ್ತಿ ಇದೆ. ಅತ್ಯಂತ ರೋಗ ನಿರೋಧಕ ಶಕ್ತಿ ಯಾವುದು ಅಂದರೆ ಅದರಲ್ಲಿರೋ ತಳಿಗಳಲ್ಲಿ ನಮ್ಮ ತಾರ್ ಪಾರ್ಕರ್ ಹಸು ಸಹ ಒಂದು. ಎಂಥ ಬಿಸಿಲಿರಲಿ ಸರ್ ತಡೆಯುತ್ತೆ. ಹಾಲು ನಿಮ್ಗೆ ದಿನಕ್ಕೆ ಒಂದು 12ರಿಂದ 18 ಲೀಟ್ರ್ ಹಾಲು ಕೊಡುತ್ತೆ. ನನ್ನ ಹತ್ರ ಇರೋದು ಈಗ 19 ಲೀಟ್ರ್ ಹಾಲು ಕೊಡ್ತಾ ಇದೆ. ಇದು ವಿಶೇಷ ನೋಡಿ ಸರ್, ತುಂಬಾ ಸೌಮ್ಯ. ಗಂಗೆ ತೋಳು ನಿಮ್ಗೊಂದು ಅರ್ಧ ಅಡಿ ಮೇಲೆ ಬರುತ್ತೆ. ಹಸು ನಿಮ್ಗೆ ಭಾರಿ ಎತ್ತರ ಆಗಲ್ಲ, ಒಂದು ಮೀಡಿಯಂ ಗಾತ್ರ, ಒಂದು 4 ಅಡಿ 4.5 ಅಡಿ ಹೈಟ್ ಇರುತ್ತೆ. ಬಿಳಿ ಬಣ್ಣ ಇರುತ್ತೆ ಜಾಸ್ತಿ ಇದು. ಯಾವುದೋ ಒಂದೊಂದು ಹಸು ಬೂದು ಬಣ್ಣದಲ್ಲಿರುತ್ತೆ. ಆಲ್ಮೋಸ್ಟ್ ಬಿಳಿ ವೈಟ್ ಹಸುನೇ ಇರುತ್ತೆ. ಯಾಕೆ ವೈಟ್ ಇರುತ್ತೆ ಅಂದ್ರೆ ಉಷ್ಣಾಂಶ ಜಾಸ್ತಿ ಬಿಸಿಲು ಬೀಳೋದು, ಬಿಳಿ ಬಟ್ಟೆ ಆಗಲಿ ಬಿಳಿ ಬಣ್ಣ ಎಳ್ಕೊಳಲ್ಲ. ಅದೇ ನೀವು ಕಪ್ಪು ಬಣ್ಣ ಬೇರೆ ಬಣ್ಣ ಇದ್ರೆ ಬಿಸಿಲು ನಿಂತ್ಕೊಳಕ್ಕಾಗಲ್ಲ. ಆದ್ರಿಂದ ಆ ಥರ ಇದಕ್ಕೆ ಶಕ್ತಿ ಇದೆ, ದೇವರೇ ಕೊಟ್ಟಿರೋ ಶಕ್ತಿ ಇದಕ್ಕೆ ಸರ್. ಇದು ನಮ್ಮ ಉತ್ತರ ಭಾರತದ ಭಾರತೀಯ ದೇಶಿ ತಳಿ. ಇದು ಗಂಗಾ ತೀರ ಅಂತ ಕರೀತಾರೆ ಸರ್ ಇದಕ್ಕೆ. ಗಂಗಾ ತೀರ ಅಂದ್ರೆ ಏನಕ್ಕಂತೀವಿ ಅಂದ್ರೆ ಗಂಗಾ ನದಿ, ಗಂಗಾ ನದಿ ಎಲ್ಲ ರೀತಿಯ ಉತ್ತರ ಪ್ರದೇಶ, ಕಾಶಿ, ವಾರಣಾಸಿ ಕಡೆಯಿಂದ ಹಾಗೆ ಕೋಲ್ಕತ್ತಾ ಕಡೆ ಬರುತ್ತೆ. ಗಂಗಾ ನದಿ ತೀರದಲ್ಲಿ ಯಾವ್ಯಾವ ಹಸುಗಳಿರ್ತಾವೋ ಅದು ಗಂಗಾ ತೀರ ಅಂತಾರೆ. ವಿಶೇಷ ಏನು ಅಂದ್ರೆ ಕೊಂಬು ನೋಡಿ ಈ ತರ ಶೇಪ್ ಈ ತರ ಬರುತ್ತೆ, ಮೂತಿ ನ್ಯಾರೋ ಇರುತ್ತೆ. ಆದಷ್ಟು ಇದು ಕಬ್ಬಣ್ಣನೇ ಜಾಸ್ತಿ ಬರೋದು. ಹಾಲು ಕೊಡುವಂಥ ತಳಿ ಸರ್, ಇದೇನು ವ್ಯವಸಾಯಕ್ಕಾಗಲ್ಲ. ನಾವು ಹಾಲು ಕರೆದು ಡೈರಿ ಹೈನುಗಾರಿಕೆ ಮಾಡ್ತೀವಿ ಅನ್ನೋರು ಇದು ಸಾಕ್ಬೋದು. ಏನು ನಮ್ಮ ಹಸುಗಳು ನೀವು ಯಾವುದೇ ಮುಟ್ಟಿ, ಎಲ್ಲೇ ಮುಟ್ಟಿ ಮುಟ್ಟಿ ನೀವು ಸಹ ಮುಟ್ಟಿ, ಆ ಥರ ಸೌಮ್ಯ ಗುಣ ಇರೋದನ್ನ ಹೋಗಿ ನಾನೇ ಖುದ್ದಾಗಿ ನೋಡಿ ಅಲ್ಲಿರೋ ರೈತರನ್ನ ಸಂಪರ್ಕ ಮಾಡಿ, ಲೋಕಲಲ್ಲಿ ವೆಟರ್ನರಿ ಗೌರ್ಮೆಂಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದು ಆ ಶುದ್ಧ ತಳಿ ಇದೆ ಅಂತ ಅವ್ರು ಅದನ್ನ ಓಕೆ ಮಾಡಿದ್ರೆ ನಾನು ತರೋ ಸರ್. ಆ ರೀತಿಯಿಂದ ಮಾಡಿ ಈಗ ನಮ್ಮ ಗೋಶಾಲೆಯಲ್ಲಿ 28 ದೇಸಿ ತಳಿಗಳಿದೆ. ಯಾವ ತಳಿ ಬೇಕಾದ್ರೂ ನಮ್ಮಲ್ಲಿ ಅವೈಲಬಲ್ ಇದೆ. 14ರಿಂದ ಒಂದು 16 ಲೀಟ್ರ್ ಕೊಡುತ್ತೆ ಸರ್ ಒಂದು ದಿನಕ್ಕೆ. ಬೆಳಗ್ಗೆ ಒಂದು 7, 7.5, ಸಂಜೆ ಒಂದು 6.5 ಲೀಟ್ರ್ ಹಾಲು ಕೊಡುತ್ತೆ. ಫ್ಯಾಟು ನಿಮ್ಗೆ ಒಂದು 4ರಿಂದ 5 ಲೀಟ್ರ್ ಫ್ಯಾಟ್ ಬರುತ್ತೆ ಸರ್. ವರ್ಷಕ್ಕೆ ಒಂದೊಂದು ಕರು ಕೊಡ್ತಾ ಇರುತ್ತೆ ಇದು. ಈಗ ನನ್ನ ಹತ್ರ ಬಂದಿದ್ದು 3 ಸೂಲಾಗಿದೆ. 3 ವರ್ಷ ಒಂದು 2 ಹೆಣ್ಣು ಕರು ಕೊಟ್ಟಿದೆ, ಒಂದು ಗಂಡು ಕರು ಕೊಟ್ಟಿದೆ ಸರ್. ಕರೆಕ್ಟಾಗಿ ಆಟೋಮೆಟಿಕ್ ಪ್ರೆಗ್ನೆಂಟ್ ಆಗುತ್ತೆ. ಪ್ರೆಗ್ನೆಂಟ್ ಆಗಲ್ಲಪ್ಪ ಆ ಥರ ಅನ್ನೋದೇನು ಇದರಲ್ಲಿ ಕಂಪ್ಲೇಂಟೇ ಇಲ್ಲ. ಒಳ್ಳೆ ಸ್ಕಿನ್ ಸ್ಟ್ರಕ್ಚರ್ ಚೆನ್ನಾಗಿದೆ. ಒಳ್ಳೆ ಯಾರಾದರೂ ನೋಡ್ರೆ ಗಂಡು ಗಂಡು ಅನ್ಬೋದು ಇದನ್ನ. ಆದರೆ ಇದು ಹೆಣ್ಣು ಹಸು, ಹಾಲು ಕೊಡುವಂಥ ಹಸು. ಈಗ 8 ತಿಂಗಳು ಗರ್ಭಿಣಿ. ಇದು ನಮ್ಮ ಭಾರತೀಯ ದೇಶಿ ತಳಿನಲ್ಲಿ ಸಾಹಿವಾಲ್ ತಳಿ. ಸಾಹಿವಾಲ್ ತಳಿ ವಿಶೇಷವಾಗಿ ನಮ್ಮ ಪಂಜಾಬ್ ಮತ್ತು ಹರಿಯಾಣ ಭಾಗದಲ್ಲಿ ಸಿಗುತ್ತೆ. ಒಳ್ಳೆ ಹಾಲು ಕೊಡುವಂಥ ತಳಿ. ದಿನಕ್ಕೆ ನಿಮ್ಗೆ ಒಂದು 14ರಿಂದ 18 ಲೀಟರ್ ಗಂಟ ಕರೆದಿದೆ. ಮೊನ್ನೆ ಹರಿಯಾಣ ಕಾಂಪಿಟೇಷನಲ್ಲಿ 22 ಲೀಟರ್ ಕರೆದಿದೆ ಅಲ್ಲಿ ಕಾಂಪಿಟೇಷನಲ್ಲಿ.
ಒಳ್ಳೆ ದೇಸಿ ತಳಿ, A2 milk ಸಿಗುತ್ತೆ ಅನ್ನೋದ್ರಲ್ಲಿ ಇದನ್ನ ಸಾಕ್ಬೋದು. ಇದರಲ್ಲಿ ಕೆಲವರು ನನಗೆ ಗೊತ್ತಿರೋಂಗೆ ಕೆಲವರು ರೈತರು ಏನೋ ಸ್ವಲ್ಪ ಕೆಚ್ಚಲು ಬಾವು ಬಂದಿದೆ ಸರ್ ನಮ್ಮದು ನಮ್ಮ ಹಸುಗೆ ಅಂತಾರೆ. ಆ ರೀತಿ ಏನಾಗತ್ತೆ ಅಂದರೆ ನಾವು ರೈತರು ಡೈಲಿ ಯಾರೇ ಸಾಕಿದಾಗ ಬೆಳಗ್ಗೆ ಸಂಜೆ ನಾವು ಖುದ್ದಾಗಿ ನೋಡ್ಕೊಬೇಕು. ಏನು ಮಾಡ್ತಾರೆ ಪ್ರತಿಯೊಬ್ಬರು ರೈತರು ಸಾಹಿವಾಲ್ ಹಸುಗಳು ತೆಗ್ದಿರಲ್ಲ. ನಾನು ಮಾಲೀಕನಾಗಿರ್ತೀನಿ, ದುಡ್ಡಿರತ್ತೆ, ಒಂದು 20 ಹಸು ತಗೊಂಡು ಎಲ್ಲೊಂದು ಕಡೆ ಫಾರ್ಮ್ ಹೌಸ್ ಮಾಡಿರ್ತೀನಿ, ಸಾಹಿವಾಲ್ ಹಸು ಹಾಲು ಮಾರಾಟ ಮಾಡೋಣ ಅಂತ ಇಟ್ಟಿರ್ತೀನಿ. ನಾವು ಅದ್ರ ಬಗ್ಗೆ ಗಮನ ಕೊಡಲ್ಲ. ಕೆಲಸದವ್ರು ಏನು ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಏನೋ ಕರು ಬಿಡ್ತಾರೆ, ಕರೀತಾರೆ. ಒಂದು ಸ್ವಲ್ಪ ಅದು ಊತ ಬಂದಾಗ ನಾವು ಅದಕ್ಕೆ ಹರಳೆಣ್ಣೆ ಮತ್ತು ಅರಿಶಿನ ಅಥವಾ ನಿಂಬೆಹಣ್ಣು ಮೂರು ಮಿಕ್ಸ್ ಮಾಡಿ ಅದಕ್ಕೆ ಲೇಪನ ಮಾಡಿದ್ರೆ ಬೆಳಗ್ಗೆ ಸಂಜೆ 2 ದಿನಕ್ಕೆ ಕಡಿಮೆ ಆಗ್ಬಿಟ್ಟಿರುತ್ತೆ. ಅವ್ರು ಏನು ಮಾಡ್ತಾರೆ ಕೆಲಸದವ್ರು ಒಂದಿನ 2 ದಿನ ಬಿಡ್ತಾರೆ, ಹಂಗಂಗೆ ಊತ ಜಾಸ್ತಿ ಆಗ್ಬಿಡುತ್ತೆ. ಜಾಸ್ತಿ ಆದ್ಮೇಲೆ ಓನರ್ ತಿಳಿಸ್ತಾರೆ, ಅವಾಗ ಡಾಕ್ಟ್ರು ಬಂದು ಅದಕ್ಕೆ ಔಷಧಿ ಸಿಂಪಡಣೆ ಮಾಡ್ತಾರೆ. ಅಷ್ಟೊತ್ತಿಗೆ ಅದು ಜಾಸ್ತಿ ಆಗ್ಬಿಟ್ಟಿರುತ್ತೆ, ಕಲ್ಲು ಬಾವು ಥರ ಆಗ್ಬಿಟ್ಟಿರುತ್ತೆ. ಅವಾಗ ಏನಾಗ್ತದೆ, ಕೆಚ್ಚಲು ಹೋಗ್ಬಿಡುತ್ತೆ. ಅದು ನಾವು ಯಾವುದೇ ರೀತಿ ಯಾರೇ ಸಾಕಲಿ ಅದ್ರ ಬಗ್ಗೆ ಸಂಪೂರ್ಣ ಅದ್ರ ಬೆಳಗ್ಗೆ ಸಂಜೆ ಮುತುವರ್ಜಿ ಪ್ರತಿ ಹಸು ನೋಡೋ ಥರ ಇರ್ಬೇಕು ಸರ್. ಅಥವಾ ನಾನು ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂದ್ರೆ ಒಂದು ಮ್ಯಾನೇಜರು ಅಥವಾ ಅದ್ರ ಬಗ್ಗೆ ಒಳ್ಳೆ ಏನೋ ನಿಯತ್ತಿನ ನಾಯಿ ಥರ ಹಸುಗಳ ಮೇಲೆ ಯಾರು ಕಾಳಜಿ ಇರ್ತಾರೋ ಅವರೇ ಸಾಕ್ಬೇಕು. ಅದೊಂದು ನನ್ನ ಸಲಹೆ. ಈಗ ನನ್ನಲ್ಲಿ 350 ಹಸು ಇದೆ. ಪ್ರತಿಯೊಂದು ಹಸುಗೂ ಕನಿಷ್ಠ ಅಂದ್ರೂ ದಿನದಲ್ಲಿ ಒಂದ್ಸತಿನಾರು ಬೆಳಗ್ಗೆ ಅಥವಾ ಸಂಜೆ ನಾನು ಹಾಲು ಕರಿ ಹಸು ನಾನು ನೋಡೇ ನೋಡ್ತೀನಿ. ಯಾಕಂದ್ರೆ ಕೆಲಸದವ್ರನ್ನೇ ನಂಬ್ಕೊಂಡು ನಾವು ಯಾವತ್ತೂ ವ್ಯವಸಾಯ ಮಾಡಕ್ಕೆ ಹೋಗ್ಬಾರ್ದು, ಹೈನುಗಾರಿಕೆ ಮಾತ್ರ. ಹಸುಗಳಿಗೆ ಕಾಯಿಲೆ ಬಂದಿದೆಯಾ, ಜ್ವರ ಬಂದಿದೆಯಾ, ಅಥವಾ ಅದು ಹೀಟಿಗೆ ಬಂದಿದೆಯಾ, ಅದು ನೋಡ್ಬೇಕು ಅಂದ್ರೆ ಮಾಲೀಕರೇ ನೋಡಬೇಕು. ಕೆಲಸದವ್ರು ಯಾವುದೇ ರೀತಿ ಅವ್ನು ಸಿದ್ಧವಾಗಿ ನಂದೇ ಅನ್ನೋದು ಕೆಲಸ ಮಾಡಲ್ಲ. ಯಾರೋ ನೂರಲ್ಲಿ ಒಬ್ಬ ಆ ಥರ ಕೆಲಸ ಮಾಡೋನಿರ್ತಾನೆ. ಆ ರೀತಿ ಹೈನುಗಾರಿಕೆ ಮಾಡೋ ರೈತರಿಗೆ ನಾನು ಒಂದು ಮನವಿ, ರೈತರಾದ್ರೆ ನೀವೇನು ಬೆಳಗ್ಗೆ ಸಂಜೆ ನೋಡ್ಕೊಂತೀರಾ, ಎಚ್ಚೆಂತ್ಕೊಂತೀರಾ. ಲಾರ್ಜ್ ಸ್ಕೇಲಲ್ಲಿ ಮಾಡೋರಿಗೆ ಮಾಲೀಕರಿಗೆ ದಯವಿಟ್ಟು ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊಳ್ಳೋಂಥವ್ರಿಗೆ ಒಪ್ಪಿಸಿ ಮಾಡಿಸಿ ಕೆಲಸ ಮಾಡಿಸಿ ನಾನು ಸಲಹೆ ಕೊಡ್ತೀನಿ ಸರ್. ಸಾಹಿವಾಲಲ್ಲಿ ಕಪಿಲ ಸರ್ ಇದು. ಎಲ್ಲೇ ನೋಡಿ ಸಂಪೂರ್ಣ ಕಪ್ಪು, ಮಾಲಿಗೆಯಿಂದ ಹಿಡಿದು ಕಣ್ಣಿಂದ ಹಿಡಿದು ಕೆಚ್ಚಲಿಂದ ಹಿಡಿದು ಎಲ್ಲೇ ನೋಡಿ ಕಪಿಲ. ಕಪಿಲ ಅನ್ನೋದು ಸಂಸ್ಕೃತ ವರ್ಡು, ಕನ್ನಡದಲ್ಲಿ ಕಪಿಲಾಗೆ ಕಪ್ಪು ಅಂತಾರೆ. ಈ ತಳಿ ವಿಶೇಷ ಏನಂದ್ರೆ ಇದ್ರದ್ದು ಹಾಲು ಉತ್ತರ ಭಾರತದಲ್ಲಿ ಬಹಳ ಪ್ರಸಿದ್ಧ. ಆಯುರ್ವೇದಿಕ್ ಔಷಧಿಗಳಿಗೆ ಕಪಿಲ ಹಸು ತುಪ್ಪನೇ ಬಳಕೆ ಮಾಡೋದು ಉತ್ತರ ಭಾರತದಲ್ಲಿ. ನಮ್ಮ ಕಡೆ ಮಂಗಳೂರು, ದಕ್ಷಿಣ ಕನ್ನಡ, ಕೇರಳನಲ್ಲೆಲ್ಲ ಅವ್ರು ವೇಚೂರು ಅಥವಾ ನಮ್ಮ ಮಲೆನಾಡು ಗಿಡ್ಡದಲ್ಲಿ ಕಪಿಲ ಹಸುಗಳಿರ್ತಾವೆ, ಅವ್ರು ಇಲ್ಲಿ ಆಯುರ್ವೇದಿಕ್ ಔಷಧಿ ಬಳಸ್ತಾರೆ. ಉತ್ತರ ಭಾರತದಲ್ಲಿ ಬಹಳ ಪ್ರಸಿದ್ಧ ತಳಿ ಅಂದ್ರೆ ಕಪಿಲ ಹಸು. ಈ ಕಪಿಲ ಹಸುಗಳು ನಿಮಗೆ ದಿನಕ್ಕೆ ಒಂದು 15ರಿಂದ 16 ಲೀಟ್ರ್ ಕೊಡುತ್ತೆ. ನಮ್ಮ ಆರೋಗ್ಯಕ್ಕೆ ಹಾಲು ಕುಡಿಯೋದಕ್ಕೆ ಒಳ್ಳೇದು. ಇದು ವ್ಯವಸಾಯಕ್ಕಾಗಲ್ಲ, ಬರೀ ಹೈನುಗಾರಿಕೆ ತಳಿ. ಪೂಜೆ ಮಾಡಲಿಕ್ಕೆ ಬೆಳಗ್ಗೆ ಕಪಿಲ ಹಸು ಬೇಕಪ್ಪ, ನಾನು ದರ್ಶನ ಮಾಡಬೇಕು, ಮನೇಲಿ ಒಂದು ಹಸು ಇರೋರು ಕಪಿಲ ಹಸು ಸಾಕೊಂಬೋದು ಸರ್. ಒಳ್ಳೆ ಹಾಲು ಕೊಡುವಂಥ ಇಳುವರಿ ಪಂಜಾಬು, ಹರಿಯಾಣ, ರಾಜಸ್ಥಾನ ಭಾಗದಲ್ಲಿ ಸಿಗುತ್ತೆ. ಸಾಹಿವಾಲ್ ಹಸುನೇ ಇದು, ಜೆಡ್ ಬ್ಲ್ಯಾಕ್ ಇರೋದ್ರಿಂದ ಕಪಿಲ ಅಂತ ಕರೀತಾರೆ ಸರ್.